ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ. ಪ್ರಪ್ರಥಮವಾಗಿ ಸಂಸ್ಥೆಯ ಸಂಸ್ಥಾಪಕರು, ಶಿಕ್ಷಣ ಭೀಷ್ಮರು ಪೂಜ್ಯ ಡಾಕ್ಟರ್ HM ಗಂಗಾಧರಯ್ಯನವರ ಪಾದಕಮಲಗಳಿಗೆ ಭಕ್ತಿಪೂರ್ವಕವಾಗಿ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಹಾಗೆಯೇ ನಿಕಟಪೂರ್ವ ಕಾರ್ಯದರ್ಶಿಗಳು ಆದಂತಹ ಪೂಜ್ಯ ಡಾಕ್ಟರ್ ಜಿ ಶಿವಪ್ರಸಾದ್ರವರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಪ್ರಸ್ತುತ ಕಾರ್ಯದರ್ಶಿಗಳವರ ಆಶೀರ್ವಾದವನ್ನು ಬೇಡುತ್ತಾ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಇಂದಿನ ಸಭೆಯ ಕೇಂದ್ರ ಬಿಂದುಗಳು ಆದಂತಹ ನಮ್ಮ ನಿಮ್ಮೆಲ್ಲರ ಮಾತೃ ಸಮಾನರು ಆದಂತಹ ಆಡಳಿತ ಮಂಡಳಿಯ ಗೌರವಾನ್ವಿತ ಸದಸ್ಯರು ಆದಂತಹ ನಮ್ಮ ಪೂಜ್ಯ ಕನಿಕಾ ಮೇಡಮ್ನವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಮಸ್ಕಾರಗಳನ್ನು ತಿಳಿಸ್ತಾ, ವೇದಿಕೆಯ ಎಲ್ಲ ಗಣ್ಯರೇ, ಎಲ್ಲ ಉಪಾಧ್ಯಾಯ ಮಿತ್ರರೇ, ಪ್ರಾಂಶುಪಾಲರೇ, ಮುಖ್ಯೋಪಾಧ್ಯಾಯರೇ, ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ಬಹಳ ಮುಖ್ಯವಾಗಿರ್ತಕ್ಕಂಥ ತುರ್ತಾದಂತಹ ಕಾರ್ಯಕ್ರಮ ನಮ್ಮ ಪರಮಪೂಜ್ಯ ಗೌರವ ಕಾರ್ಯದರ್ಶಿಗಳವರು ಆಗಮಿಸಿ ಶೂ ವಿತರಣಾ ಕಾರ್ಯಕ್ರಮವನ್ನು ಇವತ್ತು ನೆರವೇರಿಸಿಕೊಡ್ಬೇಕಾಗಿತ್ತು. ಅದರ ಜೊತೆಯಲ್ಲಿ ನಾವು ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜಯಂತಿಯನ್ನು ಕೂಡ ಈ ಸಂಯುಕ್ತಾಶ್ರಯದಲ್ಲಿ ನಾವು ನೆರವೇರಿಸಿದ್ವಿ. ಅನಿವಾರ್ಯ ಕಾರಣಗಳಿಂದ ತುರ್ತು ಕಾರ್ಯ ಇರೋದ್ರಿಂದ ಅವರು ಬರಲಿಕ್ಕಾಗಿಲ್ಲ. ಆ ಕಾರ್ಯವನ್ನು ನಮ್ಮ ಅಮ್ಮನವರು ತುಂಬಿದ್ದಾರೆ. ಈಗ ಈ ಕಾರ್ಯಕ್ರಮ ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾಗಲಿದೆ. ಆ ಪ್ರಾರ್ಥನೆ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರಿಂದ ಬುದ್ಧಗೀತೆ.
ಸರ್ವಶಕ್ತ ವಿರಕ್ತನು ಯೇಸು ಅಲ್ಲಮ ಬಸವನು ನೀ ದೀನ ದಲಿತೋದ್ಧಾರನು.
ಬುದ್ಧ ದೇವನೇ ವಿಶ್ವವಂದನೆ ಭಕ್ತಿಯಿಂದಲೇ ಸ್ತುತಿಪೆವು. ಮೋಕ್ಷ ಮಾರ್ಗದಿ ನಮ್ಮನೆಲ್ಲರ ಹಿಡಿದು ನಡೆಸೈ ಸ್ವಾಮಿಯೇ.
ಸಿದ್ಧಾರ್ಥ ಸಂಸ್ಥೆಯ ಸಂಸ್ಥಾಪಕ ಗೌರವ ಕಾರ್ಯದರ್ಶಿಗಳು, ನಮ್ಮೆಲ್ಲರ ಅನ್ನದಾತರು ಆದಂಥ HM ಗಂಗಾಧರಯ್ಯನವರ ಪಾದಕಮಲಗಳಿಗೆ ಪಡಮಟ್ಟು, ನಿಕಟಪೂರ್ವ ಕಾರ್ಯದರ್ಶಿಗಳಾದಂಥ ಡಾಕ್ಟರ್ ಜಿ ಶಿವಪ್ರಸಾದ್ ಸಾಹೇಬ್ರವರ ಪಾದಾರವಿಂದಗಳಲ್ಲಿ ನಮಿಸುತ್ತಾ, ಪ್ರಸ್ತುತ ಗೌರವ ಕಾರ್ಯದರ್ಶಿಗಳಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರ ಆಶೀರ್ವಾದ ಬೇಡುತ್ತಾ, ಇಂದಿನ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂಥ ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿಯ ಸದಸ್ಯರಾದಂಥ ಶ್ರೀಮತಿ ಕನ್ನಿಕಾ ಪರಮೇಶ್ವರ್ ಮೇಡಮ್ ಅವರು ಇಂದು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದರೆ ಅವರಿಗೆ ಎರಡೂ ಶಾಲೆಗಳ ಪರವಾಗಿ, ಆಡಳಿತ ಮಂಡಳಿಯ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು.
ಬಿಚ್ಚು ಬಿಚ್ಚು. ಹಾಂ, ಹಾಗೆ. ಹ್ಞೂ, ಹಾಂ, ರೈಟ್. ಹಾಂ, ರೋಸ್ ಕೊಡು. ಹಾಂ, ಓಕೆ ಓಕೆ.
ಆಗಮಿಸಿರುವಂಥ ಸಾರ್ವಜನಿಕ ಶಿಕ್ಷಣ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದಂಥ KG Raghuchandan sir ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ಸಂಸ್ಥೆಯ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ನಮ್ಮ ಸಂಸ್ಥೆಯ ದಕ್ಷ ಆಡಳಿತಗಾರರಾದಂಥ ಮತ್ತೆ ಈ ಕಾರ್ಯಕ್ರಮದ ರೂವಾರಿಗಳು ಆದಂಥ ನಮ್ಮ ಸಂಸ್ಥೆಯ ಭಾಗವಹಿಸಿದರೆ ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ.
ಏ, ಕ್ಲಾಪ್ ಮಾಡಕ್ಕೆ ಕೈ ನೊಂತೈತೆ.
ಹಾಗೂ ಈ ಸಣ್ಣ ಹುಡುಗ ಇದ್ದಾಗ ಇಲ್ಲೆಲ್ಲ ಆಟ ಆಡಿದಂಥವ್ರು ಅವರು, ನಮ್ಮ ಸಂಸ್ಥೆಯ ಬಗ್ಗೆ ಅಪಾರವಾದಂಥ ಗೌರವ ಇಟ್ಕೊಂಡಂಥ AT ರಂಗದಾಸಪ್ಪನವರು ಈ ಕಾರ್ಯಕ್ರಮ ಶಿಕ್ಷಣಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ ಅವರಿಗೆ ಎರಡೂ ಸಂಸ್ಥೆಗಳ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ.
ಶಿಕ್ಷಣ ಅಧಿಕಾರಿ.
ಹಾಗೂ ಈ ಕಾರ್ಯಕ್ರಮದಲ್ಲಿ ನಮ್ಮ ಸಂಸ್ಥೆಯ ಶಿಕ್ಷಣಾಧಿಕಾರಿಗಳಾದಂಥ ತಿಪ್ಪೇಸ್ವಾಮಿ ಸರ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ ಅವ್ರಿಗೂ ಕೂಡ ಎರಡೂ ಸಂಸ್ಥೆಗಳ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು. ಈ ಕಾರ್ಯಕ್ರಮದಲ್ಲಿ ಸಮನ್ವಯ ಅಧಿಕಾರಿಗಳಾದಂಥ ದಯಾನಂದ್ ಸರ್ ಅವರು ಕೂಡ ಭಾಗವಹಿಸಿದರೆ ಅವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಚಾಂದಿಮಾಲ್ ಸ್ವಾಮೀಜಿ ಅವರು ಭಾಗವಹಿಸಿದರೆ ಅವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ Siddhartha Media ದಿಂದ 3 ಜನ ಬಂದು ಭಾಗವಹಿಸಿದ್ದಾರೆ. ಅವರಿಗೂ ಕೂಡ ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯರು ಈ ಕಾರ್ಯಕ್ರಮದಲ್ಲಿದ್ದಾರೆ, ವೇದಮೂರ್ತಿಯವರು, ಅವ್ರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಸಂಸ್ಕೃತ ಶಾಲೆಯ ಅನಿತಾ ಮೇಡಮ್ನವರಿದ್ದಾರೆ, ಅವ್ರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಎರಡೂ ಶಾಲೆಯ ಎಲ್ಲ ಉಪನ್ಯಾಸಕರು, ಶಿಕ್ಷಕರು, ಸಿಬ್ಬಂದಿ ವರ್ಗ ಇದ್ದಾರೆ, ಅವರೆಲ್ಲರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. DLED ಕಾಲೇಜಿನ ಶಿಕ್ಷಣಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ಅವ್ರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಪ್ರೌಢಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲರೂ ಭಾಗವಹಿಸಿದ್ದಾರೆ, ಅವರೆಲ್ಲರೂ
ಈಶ್ವರಪ್ಪನವರಿಗೂ ಕೂಡ ಎರಡು ಸಂಸ್ಥೆಗಳ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಈಗ ಸಾಂಕೇತಿಕವಾಗಿ ನಾವು ನಿನ್ನೆ ನಮ್ಮ ಸಾಹೇಬ್ರ ಹತ್ರ ಹೇಳಿದ್ವಿ, ರಜಾ ದಿನ ಸರ್, ಗಾಂಧಿ ಜಯಂತಿಯನ್ನ ನಾವು ಸಾಂಕೇತಿಕವಾಗಿ ಆಚರಣೆ ಮಾಡ್ತೀವಿ ಅನ್ನೋದಕ್ಕೆ ಅವ್ರೇನ್ ಹೇಳಿದ್ರು, ಇಲ್ಲ ಎಷ್ಟು ಜನಕ್ಕೆ ಫಲಾನುಭವಿಗಳಿಗೆ ಕೊಡ್ಬೋದೋ ಅಷ್ಟು ಜನ ಮಾತ್ರ ಕರೀರಿ ಅಂತ ಹೇಳಿದ್ರು. ಇಷ್ಟು ವಿದ್ಯಾರ್ಥಿಗಳು ಬಂದಿದ್ದೀರಾ ರಜದಲ್ಲಿಯೂ ಕೂಡ. ಆದ್ರೆ ಈ ಸದ್ಯಕ್ಕೆ ನಾವು ಸಾಂಕೇತಿಕವಾಗಿ ಬಾಯ್ಸ್ ಕಡೆಯಿಂದ ಒಂದು 5 ಜನಕ್ಕೆ, ಗರ್ಲ್ಸ್ ಕಡೆಯಿಂದ ಒಂದು 5 ಜನಕ್ಕೆ ನಾವು ಶೂ ವಿತರಣೆಯನ್ನ ನಮ್ಮ ಸಂಸ್ಥೆಯ ಪರವಾಗಿ ಪೂಜ್ಯ ಗೌರವ ಕಾರ್ಯದರ್ಶಿಗಳವರು ಬಹಳ ಚಿಂತನೆಯನ್ನ ಮಾಡಿ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಎಲ್ರಿಗೂ ಕೂಡ ಉಚಿತವಾದಂತಹ ಶೂ ವಿತರಣೆ ಮಾಡ್ತಾರೆ. ಆದ್ರೆ ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ ಪಾಪ ಮಕ್ಕಳು ಬರಿಗಾಲಲ್ಲಿ ಮಾರ್ಚ್ ಫಾಸ್ಟ್ ಮಾಡ್ತಾರೆ ಅಂತ ಹೇಳಿ ಆ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಮಾರ್ಚ್ ಫಾಸ್ಟ್ ಮಾಡಿದ್ದನ್ನು ನೋಡಿ ಸಂತೋಷ ಪಟ್ಟು ಶೂ ವಿತರಣೆಯನ್ನ ಮಾಡ್ಬಿಡ್ಬೇಕು ಅಂತ ಹೇಳಿ ನನಗೂ ಮತ್ತು ಎ ಅವರಿಗೆ ಆಜ್ಞೆಯನ್ನ ಮಾಡಿದ್ರು. ಆ ಶೂ ಅನ್ನ ಇಲ್ಲೆಲ್ಲೂ ಇಡೀ ಕರ್ನಾಟಕ ರಾಜ್ಯದಲ್ಲಿ ಶೂ ಸಿಕ್ಕಿಲ್ಲ. ಆದ್ರೆ ತಮಿಳುನಾಡು ಮತ್ತು ಕೇರಳದಿಂದ ತರಿಸಿ ಬಾಟಾ ಶೂ ಶೋರೂಮ್ನವರು ನಮಗೆ ಕೊಟ್ಟಿದ್ದಾರೆ. ಅದನ್ನ ನಮಗೆ ನಮ್ಮೆಲ್ಲರ ಮಾತೆಯವರಾದಂತಹ ಕನ್ನಿಕಾ ಪರಮೇಶ್ವರಿ ಮೇಡಮ್ನವರು ಅವರು ನಾವು ಈಗ ಶೂ ವಿತರಣೆ ಮಾಡಬೇಕು ಅಂತ ಹೇಳಿ ಹೇಳ್ತೀನಿ. ಆ ಪಟ್ಟಿನ ನೇಮರಾಜ್ರವರು ಓದ್ತಾರೆ ಈಗ.
Kumuda 10th A.
ಮುಚ್ಚಿ ಮುಚ್ಚಿ ಹಂಗೆ ಬಾಕ್ಸ್ ಮುಚ್ಚಿ. ಹಾ, ಎಸ್, ಮುಚ್ಚಿಬಿಟ್ಟು
ಮೇಘನಾ ನೆಕ್ಸ್ಟ್. ಮೇಘನಾ, ಭೂಮಿಕಾ ನೆಕ್ಸ್ಟ್.
ನಮಸ್ಕಾರ ಮಾಡಿ. ಚೆನ್ನಾಗಿ ಓದ್ಬೇಕು, ಅಮ್ಮಾರು ಆಶೀರ್ವಾದದಿಂದ ಡಿಸ್ಟಿಂಕ್ಷನ್ ಬರಬೇಕು.
ಲೈನ್ ಬರಮ್ಮ. ಚಿನ್ಮಯಿ, ಐಶ್ವರ್ಯ,
ಇರ್ಲಿ ಇರ್ಲಿ,
ಕಾವ್ಯಶ್ರೀ.
ಆಯ್ತು, ಹೋಗು ಹೋಗು, ಹಂಗೆ
ಒಳಗಡೆ.
ಅಲ್ಲಿಡು ಅಲ್ಲಿಡು.
ಇರ್ಲಿ ಬಿಡಿ.
ಬಾಯ್ಸ್ ಕಡೆಯಿಂದ ಮನೋಜ್ VS, Abhilasha, Jeevan,
5 ಜನ.
ಲೈನ್ ಮಾಡ್ರ.
ಸೈಜ್ ಆಮೇಲೆ ಆಮೇಲೆ ನೋಡ್ಕೊಳ್ತಾರೆ.
ಈಶ್ವರ್, ಪುನೀತಾ, ನಂದೀಶ್, ನಂದೀಶ್,
Not same.
Puneetha, Yash,
ಇಲ್ಲಪ್ಪ, ಇರ್ಲಿ ಬಿಡಿ. ಅದೇ.
ನಂದೀಶ್,
Not same.
Puneetha, Yash.
ಇಲ್ಲಪ್ಪ, ಇರ್ಲಿ ಬಿಡಿ. ಅದೇ.
ಹೌದೌದು. ಈಗ ಇಲ್ಲಿಯವರೆಗೆ ಶೂ ವಿತರಣೆ ಮಾಡಿದಂತಹ ಅಮ್ಮನವರು ಈಗ ನಮಗೆ ಆಶೀರ್ವಾದದ ನುಡಿಗಳನ್ನು ನುಡಿಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ.
Good morning, everybody. All the children. Say good loudly. Good morning. Good morning. See, ಈಗ ಲಾಸ್ಟ್ ಟೈಮು ಮೇಷ್ಟ್ರು ಹೇಳ್ದಂಗೆ ನಾವು Independence Day march past flag hoisting ಬಂದಾಗ ತುಂಬ ತುಂಬ ಖುಷಿ ಆಯಿತು. ಒಂದು ವಿಷಯ ಏನಂದರೆ, ತುಂಬ ಚೆನ್ನಾಗಿ ಮಕ್ಕಳು ಮಾಡಿರಿ. ಕಾಸ್ಟ್ಯೂಮ್ಸ್ ಇರಲಿ, ನಿಮ್ಮ ಮಾರ್ಚ್ ಪಾಸ್ಟ್ ಎಲ್ಲ ತುಂಬ ಚೆನ್ನಾಗಿತ್ತು. ಒಂದು ವಿಷಯ ನಮ್ಗೇನು ಬೇಜಾರಾಯ್ತಂದರೆ, ಬೇರ್ ಫೀಟಲ್ಲಿ ಮಾರ್ಚ್ ಮಾಡ್ತಿದ್ರು.
ಹೌದು.
Most of the children bare feet. So ನಮ್ಮ ಅದನ್ನು ನೋಡಿ ತುಂಬ ಬೇಜಾರಾಯ್ತು. ಇದೇನಪ್ಪ ಇದು, ಮಿಕ್ಕ ಸ್ಕೂಲ್, ಈಗ ಸಿಟಿನಲ್ಲಿರೋ ಸ್ಕೂಲ್ಸ್ನಲ್ಲೆಲ್ಲ ಶೂ ಸಾಕ್ಸ್ ಅಂತೀರ, ಏನೇನೋ what ever. But ಈಗ ಏನಪ್ಪ ಇದು, ನಮಗೆ ಹಿಂಗೆ ಮಕ್ಕಳು ಅಷ್ಟು ಇದರಲ್ಲಿ ಇದ್ದಾರಲ್ಲ ಅಂತ ಯಜಮಾನ್ರು ಪರಮೇಶ್ ಏನು ಮಾಡಿರು, ಇಲ್ಲಪ್ಪ ನಾವು ಹಿಂಗೆ ಬಿಡೋಕ್ಕಾಗಲ್ಲ, let's also get shoes for all the children. All the see government ಸ್ಕೂಲ್ಸಲ್ಲಿ ಕೊಡ್ತಾರೆ, ಬಟ್ ಇದು because it's private, nobody gives. So ಅದಕ್ಕೆ ನಾವೇನು ಮಾಡಿದ್ದು, ನಮ್ಮ AOs ಹೇಳಿ, ನೋಡಪ್ಪ ಹೆಂಗನ ಮಾಡಿ ನಮ್ಮ ಸ್ಕೂಲ್ಸ್ ಎಲ್ಲೆಲ್ಲಿದೆ, ಎಷ್ಟು ಮಕ್ಕಳಿದ್ದಾರೆ, ಪ್ಲೀಸ್ ಅವ್ರಿಗೆ ಟ್ರೈ ಆ್ಯಂಡ್ ಗೆಟ್ ಶೂಸ್ ಅಂತ. ಇವ್ರು ತುಂಬ ಕಷ್ಟ ಬಿದ್ದು, ನಂಜುಂಡಪ್ಪ ಅವರು ಮತ್ತು ನಮ್ಮ ತಿಪ್ಪೇಸ್ವಾಮಿ ಅವರು ಹೆಡ್ ಮಾಸ್ಟ್ರು ತುಂಬ ಕಷ್ಟ ಬಿದ್ದು ಎಲ್ಲೆಲ್ಲ ಹುಡುಕಿ. ಸಿ ನೋಡಿ, ಲಾಸ್ಟ್ ಇಂಡಿಪೆಂಡೆನ್ಸ್ ಡೇಗೆ ಹೇಳಿದ್ದು, ಈ ಸತಿ it took nearly one year. No, ಈ ಇಂಡಿಪೆಂಡೆನ್ಸ್ ಡೇ ಅಲ್ಲ, no, no, it was last Independence Day. Last Independence Day ಹೇಳಿದ್ದು, more than a year it took for them to procure the shoes, ನಿಮ್ಮ sizes, boys separate, girls separate, and ಮಾಡಿ, and they couldn't get from Karnataka. ಹಂಗಂತ ಹೇಳಿ they got from Tamil Nadu and Kerala, Tamil Nadu and Kerala. So ಆಯಿತು, ಹೆಂಗೋ ಆಯಿತು, ಸಿಕ್ತು. ಸೊ ನನಗೇನಂದರೆ ಈಗ all of you very important ಏನಂದರೆ education, and you are at least lucky than so many other children who cannot go to schools also. There are so many children who cannot go to schools. ನೀವೆಲ್ಲ at least you are lucky, you are able to come to school, you have a good school, you have good teachers who will teach you not only your academics but culture, conduct and the way of life. That is what we teach in our schools, especially all the schools of Siddhartha. What we teach them is how to lead a good life. More importantly, how to be a good human being. Getting degree, getting certificate is not important, though it is important. Most important, how you lead your life, how you behave yourselves, how you conduct yourself, what qualities, values you learn from the school and you practice it in daily life for always. ಇದು ಒಂದ್ ದಿವಸದಲ್ಲ, ಸ್ಕೂಲ್ ತನಕ ಓದ್ಬಿಟ್ಟು ಮಾಡಿಬಿಟ್ಟು leave it here and go, ಇಲ್ಲ. You have to practice these things every day in your life. So ನಿನ್ನೆ ಸ್ವಲ್ಪ ಮಕ್ಕಳು ಮನೆಗೆ ಬಂದಾಗ I was telling the girls, it is so important for girls to stand on your own feet. How can you stand on your own feet? Only if you get educated well, you study, you have some career, you follow your whatever you have in mind, your career, and you achieve. Achieve, you come to one level where you can stand on your own feet. Why I'm telling you this is I've seen many places where girls do not get opportunity to study. They're not allowed to go out and work. So they are in the house as homemakers. All right. Even if you're homemakers, you must have some value in your life.
So what I try to tell you is, be independent. Don't be dependent upon your father or later on maybe your husband or your brothers or your children also. This is very important for girls. You have to keep in mind, I have to do my best and I have to do the best always. In whichever situation you are, whichever position you are, you have to do your best. You have to be helpful to others. Have this attitude of helping somebody and be kind. And always have in the mind to do good, good for everybody. See, this is where you will grow. It's not only you will grow materialistically, but you will grow spiritually. So finally for us, what we need is you have to grow spiritually so that you will lead a good life. You do good, you be kind. This is what for girls I can tell. Now for the boys, I was just telling yesterday. So boys will think, okay, only girls. What about the boys? See, more important the boys are. You have more responsibility on your shoulders than anybody else. See, one is you have to study, you have to come up, and you have to be responsible for your families. Be respectful to your parents, everybody this is. Be respectful to your parents, be respectful to your elders and to your fellow human beings, whoever it is. Be respectful, be kind, be good. And as boys, you have to take the responsibility of the family on your shoulders. You cannot say somebody is there, he is there, my elder brother is there, small brother, somebody is there, they will take care. No. Each one of you must feel it is my duty to study well, pursue a career and look after my family. It's just not your family, also your surroundings. You have to be as good human beings. This is what we teach in our schools, and this is what you have to keep in mind and you have to follow. Every day you have to think, what good did I do today? How did I bring a smile on somebody? This is very important. You have to bring a smile on somebody's face. This is important. You bring a smile on somebody's face, you will be happy. This is what you should learn. So be kind and good and helpful. Lead a good life. First of all, pursue your careers, whatever dreams you have, you have to, work hard to fulfill your dreams. To be successful, you can't be lazy. You can't say, okay, I'll do this, tomorrow I'll study, tomorrow I'll do. No, tomorrow will never come. It is today. Today you have to do your work. Today you finish your work. Today you study. Today you be good. So what good you do today, you continue tomorrow. Understand? And whatever happened yesterday, previous years, forget it. Don't be worried. Oh, this happened, that happened. Don't be worried about what happened yesterday and The previous years. So what you have to concentrate on, concentrate on today. Concentrate what you have to do today. So this will keep you going forever, for always. So my dear children, I'm happy to be here. At least they've given me an opportunity to talk a few words, and this is all I can tell you, children. So all of you, learn to be good, kind and helpful, and more than anything, be a good human being and be helpful to the society. Thank you so much. God bless you all.
ನಾನು ರಂಗದಾಸಪ್ಪ AT, ಉಪನಿರ್ದೇಶಕರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ದಿನ ಇಲ್ಲಿ ಗಾಂಧಿ ತತ್ವದ ಪಕ್ಕಾ ಅನುಯಾಯಿಗಳು, ಅವರ ಆಚರಣೆಗಳನ್ನು ಇಡೀ ಜೀವನದುದ್ದಕ್ಕೂ ಅಳವಡಿಸಿಕೊಂಡು ಬಂದಂತಹ ನಮ್ಮ ತುಮಕೂರಿನ ಶಿಕ್ಷಣ ಭೀಷ್ಮ, ಕಲಾ ತಪಸ್ವಿ, ಶಿಕ್ಷಣ ತಪಸ್ವಿ ಆದಂಥ ಪರಮಪೂಜ್ಯ HM ಗಂಗಾಧರನವರಿಗೆ ನಮಸ್ಕಾರಗಳನ್ನು ಸಲ್ಲಿಸ್ತಾ ಗಾಂಧಿ ಜಯಂತಿಯ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯ ಶುಭಾಶಯಗಳನ್ನು ಸಮಸ್ತರಿಗೂ ಕೂಡ ಕೋರ್ತಾ ಇದ್ದೇನೆ. ಈ ದಿನ ಇದು ವಿನೋಬಾ ಭಾವೆ ಅವರು ಇಲ್ಲಿಗೆ ಪಾದಾರ್ಪಣೆ ಮಾಡಿದ ಸ್ಥಳ ಇದು. ಈ ಸ್ಥಳದಲ್ಲಿ ಸಮಾಜದಲ್ಲಿ ತುಳಿತಕ್ಕೊಳಗಾದಂಥ ಜನಗಳಿಗೆ ಶಿಕ್ಷಣವನ್ನು ಕೊಡಬೇಕು ಅಂತಕ್ಕಂಥ ಆದರ್ಶವನ್ನು ಇಟ್ಟುಕೊಂಡು ಪೂಜ್ಯ ಗಂಗಾಧರಯ್ಯನವರು ಇಲ್ಲಿ ಎರಡು ಸಂಸ್ಥೆಗಳನ್ನು ಪ್ರಾರಂಭ ಮಾಡಿದರು. ಒಂದು 1956ರಲ್ಲಿ ಸಿದ್ಧಾರ್ಥ ಪ್ರೌಢಶಾಲೆ ಪ್ರಾರಂಭ ಮಾಡಿದರು. ನಂತರದಲ್ಲಿ ಸಿದ್ಧಾರ್ಥ TCH college ಅಂತ ಇತ್ತು ಆಗ, ಈಗ ಅದು D.Ed ಅಂತ ನಾವು ಬದಲಾವಣೆ ಮಾಡಿಕೊಂಡಿದ್ದೇವೆ, ಮಾಡಿದರು. ಸುಮಾರು ಈ ಭಾಗದಲ್ಲಿ ಲಕ್ಷಾಂತರ ಜನಕ್ಕೆ ಅನ್ನದಾನಕ್ಕೆ ಈ ಸಂಸ್ಥೆಗಳೆರಡೂ ಕೂಡ ಕಾರಣೀಭೂತ ಆಗಿದೆ. ಸೊ ಹಾಗಾಗಿ ಈಗ ಪರಮಪೂಜ್ಯ ತಂದೆಯವರ ಆದರ್ಶಗಳನ್ನು, ತತ್ವಗಳನ್ನು ಅನುಸರಿಸಿಕೊಂಡು ಗೌರವಾನ್ವಿತ ಕರ್ನಾಟಕ ಸರ್ಕಾರದ ಗೃಹ ಸಚಿವರು ಹಾಗೂ ಈ ಸಂಸ್ಥೆಯ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರು ಏನು ತಂದೆಯವರು ಹಾಕಿಕೊಟ್ಟ ಮಾರ್ಗ ಇದೆ ಅದರಲ್ಲಿ ಮುಂದುವರಿತಾ ಇದ್ದಾರೆ. ಸೊ ಹಾಗಾಗಿ ಇವತ್ತು ಈ ದಿವಸ ಗಾಂಧಿ ಜಯಂತಿಯ ಸ್ಮರಣಾರ್ಥವಾಗಿ ಇಡೀ ಸಂಸ್ಥೆಯಲ್ಲಿ ಏನು ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ಸುಮಾರು 500 ಮಕ್ಕಳಿಗೆ, 3500 ಮಕ್ಕಳಿಗೆ, ಇಡೀ ನಮ್ಮ ಏನು ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯ ಎಲ್ಲ ಶಾಲಾ ಕಾಲೇಜುಗಳೇನಿದ್ದಾವೆ ಅವರೆಲ್ಲರಿಗೂ ಕೂಡ ಮಕ್ಕಳಿಗೆ
3500 22 ಶಾಲೆ.
3500 ವಿದ್ಯಾರ್ಥಿಗಳಿಗೆ ಸೂ ಸ್ಯಾಕ್ಸ್ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಗೌರವಾನ್ವಿತರು ಇಟ್ಕೊಂಡಿದ್ದಾರೆ. ಈ ದಿನ ಸಾಂಕೇತಿಕವಾಗಿ ಈ ಕಾರ್ಯಕ್ರಮದಲ್ಲಿ ಈ ಶಾಲೆಯ ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡ್ತಕ್ಕಂಥದ್ದು ನಡೀತಾ ಇದೆ. ಜೊತೆಗೆ ಸರ್ಕಾರ ಕೂಡ ಕೊಡ್ತಾ ಇದೆ. ಸರ್ಕಾರ ಸರ್ಕಾರಿ ಶಾಲೆಗಳಿಗೆ ಮಾತ್ರ ಕೊಡ್ತಾ ಇದೆ. ಸೊ ಅದನ್ನೇ ಒಂದು ಮಾನದಂಡವಾಗಿ ಇಟ್ಟುಕೊಂಡು ಗೌರವಾನ್ವಿತರು ಆ ಸಂಸ್ಥೆ ಎಲ್ಲ ಮಕ್ಕಳಿಗೂ ಕೂಡ ಕೊಡ್ತಾ ಇದ್ದಾರೆ. ಯಾಕೆಂದರೆ ನಮ್ಮ ಈ ಸಂಸ್ಥೆಗಳಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳೆಲ್ಲರೂ ಕೂಡ ಗ್ರಾಮೀಣ ಭಾಗದ ಮಕ್ಕಳಿರ್ತಾರೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಂಥ ಸಮುದಾಯದ ಮಕ್ಕಳು ಇಲ್ಲಿಗೆ ಬರ್ತಾರೆ. ಸೊ ಅವರಿಗೆ ಶಿಕ್ಷಣವನ್ನು ಕೊಡಬೇಕು ಅಂತಕ್ಕಂಥ ಮಾತು ಮಹಾತ್ಮ ಗಾಂಧೀಜಿಯವ್ರದ್ದು ಕೂಡ ಹೌದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಕೂಡ ಹೌದು. ಅವರಿಬ್ಬರ ತತ್ವಾದರ್ಶವನ್ನು ಪಾಲಿಸಿಕೊಂಡಿದ್ದ ಬಂದಿದ್ದಂತಹ ಪರಮ ಪೂಜ್ಯ ಗಂಗಾಧರನವ್ರದ್ದು ಆಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ. ಹಾಗಾಗಿ ನಾವು ಸರ್ಕಾರ ಕೊಡೋದ್ರ ಜೊತೆಗೆ ಗೌರವಾನ್ವಿತ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರು ಕೂಡ ಸಂಸ್ಥೆಯಲ್ಲಿ ಒಂದು ಕಾರ್ಯಕ್ರಮವನ್ನು, ಈ ಒಂದು ಯೋಜನೆಯನ್ನು ಅನುಷ್ಠಾನ ಮಾಡಿರ್ತಕ್ಕಂಥದ್ದಕ್ಕೆ ನಾವು ಇಲಾಖೆ ಪರವಾಗಿ ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ.
ನಮಸ್ಕಾರ, ನಾನು KG Raghuchandra, ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ತುಮಕೂರು ಜಿಲ್ಲೆ. ಈ ದಿನ ಸಿದ್ಧಾರ್ಥ ಪ್ರೌಢಶಾಲೆಯಲ್ಲಿ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಕಾರ್ಯಕ್ರಮ ಜನ್ಮದಿನಾಚರಣೆ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಗ್ತಾ ಇದೆ. ಹಾಗೆ ಈ ಕಾರ್ಯಕ್ರಮದ ಜೊತೆಗೆ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ಸುಮಾರು 3,500 ಮಕ್ಕಳಿಗೆ ಈ ಸಂಸ್ಥೆ ವತಿಯಿಂದ ಮಕ್ಕಳಿಗೆ ಶೂ ಮತ್ತು ಸಾಕ್ಸನ್ನು ವಿತರಣೆ ಮಾಡಲಾಗ್ತಾ ಇದೆ. ಈ ಶಾಲೆಯಲ್ಲಿ ಶಿಕ್ಷಣ ಮತ್ತು ಸಂಸ್ಕಾರವನ್ನು ಎರಡನ್ನೂ ಕೊಡ್ತಾ ಇರ್ತಕ್ಕಂಥ ಒಂದು ದೇವಸ್ಥಾನದ ರೀತಿಯಲ್ಲಿ ಈ ಸಂಸ್ಥೆಯನ್ನು ಮಹಾತ್ಮರು ಕಟ್ಟಿ ಬೆಳೆಸಿದ್ದಾರೆ. ಈ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿರ್ತಕ್ಕಂಥ ಗಾಂಧಿವಾದಿಗಳು, ಗಾಂಧಿಯವರ ತತ್ವ ಚಿಂತನೆಗಳನ್ನು, ಅವರ ಆದರ್ಶಗಳನ್ನು ಮೈಗೂಡಿಸ್ಕೊಂಡಿರ್ತಕ್ಕಂಥ ಶಿಕ್ಷಣ ಭೀಷ್ಮ HM ಗಂಗಾಧರಯ್ಯನವರು ಈ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ಸಮಾಜಕ್ಕೆ ಆಶ್ರಯವನ್ನು, ನೆರಳನ್ನು ನೀಡಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ದಿನ ಎಲ್ಲ ಮಕ್ಕಳಿಗೂ ಶೂ ಮತ್ತು ಸಾಕ್ಸನ್ನು ಕೊಟ್ಟು ಮಕ್ಕಳಲ್ಲಿ ಗುಣಾತ್ಮಕ ಶಿಕ್ಷಣವನ್ನು ಹೆಚ್ಚಿಸೋದಕ್ಕೆ ಪೂರಕವಾಗಿರ್ತಕ್ಕಂಥ ಎಲ್ಲ ಪೂರಕ ವ್ಯವಸ್ಥೆಯನ್ನು ಈ ಸಂಸ್ಥೆ ಮಾಡಿಕೊಟ್ಟಿದೆ ಅಂತ ಹೇಳಿದ್ರೆ ಯಾವುದೇ ರೀತಿ ತಪ್ಪಾಗಲಾರದು.
ಧನ್ಯವಾದಗಳು.
ಈ ಗಾಂಧಿ ಜಯಂತಿ ಪ್ರಯುಕ್ತ ಈ ಸಂಸ್ಥೆಯಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಮತ್ತು ಮಕ್ಕಳ ಭವಿಷ್ಯಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಶಿಕ್ಷಕರಿಗೂ ಶುಭಾಶಯಗಳನ್ನು ಕೋರ್ತಾ ಧನ್ಯವಾದಗಳನ್ನ ಅರ್ಪಿಸ್ತೇನೆ. Thank you.
ನಾನು ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯಲ್ಲಿ ಆಡಳಿತಾಧಿಕಾರಿಯಾಗಿದ್ದೇನೆ. ಇಲ್ಲಿ ಸಂಸ್ಥೆಯಲ್ಲಿ ನಮ್ಮ ಸಂಸ್ಥೆಯ ವತಿಯಿಂದ 22 ಪ್ರೌಢಶಾಲೆಗಳು, ಒಂದು ಪ್ರಾಥಮಿಕ ಶಾಲೆ ಎಲ್ಲ ಸೇರಿ ಒಟ್ಟು 86 ಸಂಸ್ಥೆಗಳಿದ್ದಾವೆ, ಮೆಡಿಕಲ್, ಇಂಜಿನಿಯರಿಂಗ್ ಎಲ್ಲ ಸೇರಿ. ಅದರಲ್ಲಿ ಸೆಕೆಂಡ್ರಿ ಎಜುಕೇಷನ್ನು ಒಂದು 50 ಶಾಲಾ ಕಾಲೇಜುಗಳು ಇದ್ದಾವೆ. ಅದರಲ್ಲಿ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಗಳಲ್ಲಿ ವ್ಯಾಸಂಗ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಸಹ ಇದ್ದಾರೆ. ಸರ್ಕಾರದವರು, ಕರ್ನಾಟಕ ಸರ್ಕಾರದವರು ಆ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆ ವಿದ್ಯಾರ್ಥಿಗಳಿಗೆ ಶೂಗಳನ್ನ ಉಚಿತವಾಗಿ ಕೊಡಬೇಕು ಅನ್ನೋ ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ.
ಆ ರೀತಿ ಆ ಮಕ್ಕಳಿಗೆಲ್ಲ ಸರ್ಕಾರಿ ಶಾಲೆಗಳಲ್ಲಿರ್ತಕ್ಕಂಥ ಮಕ್ಕಳಿಗೆಲ್ಲ ಶೂಗಳು ಕೊಡ್ತಾರೆ. ನಮ್ಮ ಅನುದಾನಿತ ಸಂಸ್ಥೆಯಲ್ಲಿರ್ತಕ್ಕಂಥ ನಮ್ಮ ಸಂಸ್ಥೆಯ ಶಾಲಾ ಮಕ್ಕಳಿಗೆ ಆ ಶೂಗಳಿಲ್ಲದೆ ಅವರು ತಾರತಮ್ಯ ಆಗ್ತದೆ ಅಂತಕ್ಕಂಥ ಒಂದು ಭಾವನೆಯಿಂದ ನಮ್ಮ ಸಾಹೇಬರು ಸಂಸ್ಥೆಯ ವತಿಯಿಂದ, ಸಂಸ್ಥೆಯ ನಿಧಿಯಿಂದ ಸುಮಾರು 18 ಲಕ್ಷಕ್ಕೆ ಅನುದಾನವನ್ನು ಕೊಟ್ಟು 3,500 ಜೊತೆ ಶೂಗಳನ್ನ ಕೊಡಿಸಿದ್ದಾರೆ. ಅದನ್ನು ಇವತ್ತು ವಿತರಣೆ ಮಾಡಬೇಕು ಅಂತ ಇದ್ದೇವೆ. ಒಂದು ಶೂ ಬೆಲೆ ಸುಮಾರು 510 ರೂಪಾಯಿ, ಒಂದು ಜೊತೆ ಶೂ ಮತ್ತು ಸಾಕ್ಸ್ ಸೇರಿ ಇಷ್ಟಿದೆ. ವಿದ್ಯಾರ್ಥಿಗಳು ಎಲ್ಲರೂ ಶೂಗಳನ್ನ ಹಾಕ್ಕೊಳ್ಳಿ ಅಂತ ಅದು ಬಾಟಾ ಶೂ ಕಂಪನಿಯಿಂದ ಕೊಡಿಸ್ತಾ ಇದ್ದೇವೆ. ಒಳ್ಳೆ ಚೆನ್ನಾಗಿದೆ, ಉತ್ತಮವಾದ ಗುಣಮಟ್ಟ ಇದೆ. ಒಂದು 2 ವರ್ಷ ಕನಿಷ್ಠ ಅಂದರೆ 2 ವರ್ಷ ಆದರೂ ಬಾಳಿಕೆ ಬರ್ತದೆ, ಅಷ್ಟು ಚೆನ್ನಾಗಿದೆ ಶೂಗಳು. ಸಾಹೇಬರಿಗೆ ಈ ಶಿಕ್ಷಣದ ಬಗ್ಗೆ ಅದರಲ್ಲೂ ಕೂಡ ಅವ್ರ ತಂದೆಯವರು ಗಂಗಾಧರ, HM ಗಂಗಾಧರಯ್ಯನವರು ಈ ಸಂಸ್ಥೆ ಸಂಸ್ಥಾಪಕರು. ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆಗಳನ್ನು ತೆರೆದು ಗ್ರಾಮೀಣ ಪ್ರದೇಶದಲ್ಲಿ ಬಹಳ ಹಿಂದುಳಿದ ಪ್ರದೇಶದಲ್ಲಿರ್ತಕ್ಕಂಥ ಶಾಲೆ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಅವರಿಗೆ ವಿದ್ಯೆಯಿಂದ ವಂಚಿತರಾಗ್ತಾರೆ ಅನ್ನೋ ಕಾರಣದಿಂದ ಅಲ್ಲಿ ಶಾಲೆಗಳನ್ನ ತೆರೆದ್ರು. ಭಾಳ ಕಷ್ಟಪಟ್ಟು 2-3 ದಿವಸ ಅಲ್ಲಿ ಮಲಗಿ ಶಾಲೆ ಅಲ್ಲಿ ಅವರ ಅಲ್ಲಿಯ ಲೋಕಲ್ ಸ್ಥಳೀಯರನ್ನ ಸಹಕಾರ ಪಡೆದು ಜಮೀನುಗಳನ್ನ ಪಡೆದು ಆಮೇಲೆ ಶಾಲೆಗಳನ್ನು ನಿರ್ಮಿಸಿ ಮಾಡಿದರು. ಆ ಕಾಲದಲ್ಲಿ ಸುತ್ತಮುತ್ತ ಸುಮಾರು 10-12 ಕಿಲೋಮೀಟ್ರ್ ದೂರ ಎಲ್ಲೂ ಸರ್ಕಾರಿ ಶಾಲೆಯಾಗಲಿ ಇನ್ನಿತರ ಯಾವುದೇ ಶಾಲೆಗಳಾಗಲಿ ಇರಲಿಲ್ಲ. ತುಂಬ ಅನುಕೂಲ ಆಗಿದೆ. ಇತ್ತೀಚೆಗೆ ಬಿಡಿ ಭಾಳಷ್ಟು ಶಾಲೆಗಳು ಸರ್ಕಾರವು ಕೂಡ ಮಾಡಿದೆ. ಆದರೂ ಕೂಡ ನಮ್ಮ ಶಾಲೆಗಳು ಯಾವುದೇ ಚ್ಯುತಿ ಇಲ್ಲದೆ ನಡೀತಾ ಇದ್ದಾವೆ ಶಾಲೆಗಳು. ಒಳ್ಳೆಯ ಉತ್ತಮ ಫಲಿತಾಂಶ. ಕಳೆದ ವರ್ಷ ಸುಮಾರು ಒಂದು SSLC ಪರೀಕ್ಷೆಯಲ್ಲಿ 80% ಫಲಿತಾಂಶ ಬಂದಿದೆ. ಈ ವರ್ಷ ನಾವು 90ರ ಮೇಲೆ ಫಲಿತಾಂಶ ತರಬೇಕು ಅಂತೇಳಿ ಭಾಳ ಒಂದು ಪ್ರಯತ್ನವನ್ನು, ತೀವ್ರ ಪ್ರಯತ್ನ ಮಾಡ್ತಾ ಇದ್ದೇವೆ. ಬಹುಶಃ ಬರ್ಬೋದು ಅಂತ ಅನ್ನಿಸ್ತದೆ.